ಎಲ್ರಿಗೂ R K Academy Kannada. First time ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ Labour card ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಕರ್ನಾಟಕ Labour card ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆನ್ಲೈನ್ ಅರ್ಜಿ ಅರ್ಹತೆ ಅರ್ಜಿ ಅರ್ಹತೆ ಮತ್ತು ಪ್ರಯೋಜನಗಳು ಯಾವ ರೀತಿ ಇದೆ ಅಂತ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಿ ತಿಳಿಸ್ಕೊಡಲಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನೇ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ. ನನಗೆ ಕಮೆಂಟ್ ಮಾಡುವುದರ ಮೂಲಕ ನಿಮಗೆ ಯಾವ ವಿಡಿಯೋ ಬೇಕು ಅಂತ ನಾನು ನಿಮಗೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಫಸ್ಟು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೊಸ ಹೊಸ ಮಾಹಿತಿಗಳನ್ನ ನಾನು ತಪ್ಪದೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕರ್ನಾಟಕ Labour card ಕರ್ನಾಟಕದ ರಾಜ್ಯ ರಾಜ್ಯದ ಕಾರ್ಮಿಕರಿಗೆ ಹಲವಾರು ಪ್ರೋತ್ಸಾಹಗಳನ್ನು ನೀಡುವ ಕಾರ್ಯಕ್ರಮವಾಗಿದೆ. ಈ ಕಾರ್ಡ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ, ಅದರ ಪರ್ ಅದರ ಸ್ಥಿತಿಯನ್ನು ಪರಿಶೀಲಿಸುವುದು, ಡೌನ್ಲೋಡ್ ಮಾಡುವುದು ಮತ್ತು ನೀವು ಕರ್ನಾಟಕದಲ್ಲಿ ಕಾರ್ಮಿಕರ ಕಾರ್ಮಿಕರಾಗಿ ಅಥವಾ ನಿರ್ಮಾ ನಿರ್ಮಾಣದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಕ ಕೆಲಸ ಮಾಡುತ್ತಿದ್ದರೆ ಅದರ ಪ್ರಯೋಜನಗಳನ್ನು ಹೇಗೆ ಬಳಸುವುದು ಎಂಬುದನ್ನು ಕಲಿಯುವಿರಿ ಕಲಿಯಲು ಆಸಕ್ತಿ ಹೊಂದಿರುವ ಹೊಂದಿದ್ದೀರಾ? ಈ ವಿಡಿಯೋನ ಕೊನೆವರೆಗೂ ನೋಡಿ. ಕರ್ನಾಟಕದ Labour card ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಖ್ಯಾಂಶಗಳಲ್ಲಿ ಕರ್ನಾಟಕ Labour card ವಿವರಗಳು, ಕರ್ನಾಟಕ Labour card ವಿಧಗಳು, ಕರ್ನಾಟಕ ಲೇಬರ್ ಕಾರ್ಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಯೋಜನಗಳು ಏನೇನು ತಿಳ್ಕೊ ತಿಳ್ಕೊತೀರಾ, ಕರ್ನಾಟಕದ ಮಾನದಂಡ, ಅರ್ಜಿ ಸಲ್ಲಿಸುವ ಅಗತ್ಯ ದಾಖಲೆಗಳು ಬೇಕು ಅಂತ, ಕರ್ನಾಟಕದ labour card ಲೇಬರ್ ಕಾರ್ಡ್ಗಾಗಿ ಆನ್ಲೈನ್ನಲ್ಲಿ ಅರ್ಜಿ ಹೇಗೆ ಸಲ್ಲಿಸಬಹುದು, ನಾನು ಅದರ ಸ್ಥಿತಿಯನ್ನು ಹೇಗೆ ಪರಿಶೀಲಿಸ ಪರಿಶೀಲಿಸಬಹುದು ಅಂತ ತಿಳಿಸ್ಕೊಡ್ತೀನಿ. ಕರ್ನಾಟಕ Labour card ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆನ್ಲೈನ್ನಲ್ಲಿ ಅರ್ಜಿ ಡೌನ್ಲೋಡ್ ಮಾಡುವುದು ಹೇಗೆ ಅಂತ ನೀವು ತಿಳಿಸ್ಕೊಡ್ತೀನಿ. ಎಫ್ ಎ ಕ್ಯೂಗಳನ್ನು ತಿಳಿಸ್ಕೊಡ್ತೀನಿ. ಫಸ್ಟು ಕರ್ನಾಟಕದ Labour card. ಕರ್ನಾಟಕದ ಕಾರ್ಮಿಕ ಕಾರ್ಡ್ ಎನ್ ಎನ್ನುವುದು ಕರ್ನಾಟಕ ಕಾರ್ಮಿಕ ಇಲಾಖೆಯಿಂದ ನೀಡಲಾದ ದಾಖಲೆಯಾಗಿದ್ದು, ಅದು ನೋಂದಾಯಿತ ಕೆಲಸಗಾರರಿಗೆ ಕೆಲಸಗಾರರಾಗಿ ನಿಮ್ಮ ಸ್ಥಿತಿಯನ್ನು ಪರಿಶೀಲಿಸುತ್ತದೆ. ನಿಮ್ಮ ಉದ್ಯೋಗವನ್ನು ಅವಲಂಬಿಸಿ ಇದನ್ನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಮಾಜ ಸಾಮಾಜಿಕ ಭದ್ರತೆ ಮಂಡಳಿ ಅಥವಾ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಟ್ಟಡ ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಮೂಲಕ ನೀಡಲಾಗುತ್ತದೆ. ಆರೋಗ್ಯ ವಿಮೆ, ಹೆರಿಗೆ ಪ್ರಯೋಜನಗಳು, ಶಾಲೆಗೆ ಹಣಕಾಸಿನ ನೆರವು, ಪಿಂಚಣಿಗಳು, ಅಪಘಾತಗಳು. ನೋಡಿ, ಹೆರಿಗೆ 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 ವಿಮೆ ಅಂತ ಕೇಳ್ತಿದ್ರಲ್ಲ, ಅಪಘಾತ ಪರಿಹಾರ ಮತ್ತು ಹೆಚ್ಚಿನಗಳ ಹೆಚ್ಚಿನವುಗಳನ್ನು ಒಳಗೊಂಡಂತೆ ಈ ಕೆಲಸದ ಕಾರ್ಡ್ನೊಂದಿಗೆ ನೀವು ಹಲವಾರು ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಕಾರ್ಯ ಕಾರ್ಯಕ್ರಮಗಳಿಗೆ ಪ್ರಯೋಜನಗಳು ಪ್ರಯೋಜನವನ್ನು ಪಡೆಯುತ್ತೀರಿ.
ಈ ಮುಖ್ಯಾಂಶ ಮುಖ್ಯಾಂಶಗಳಲ್ಲಿ ಕರ್ನಾಟಕ ಲೇಬರ್ ಕಾರ್ಡ್ಗಳ ವಿವರ, ಹೆಸರು, ಕಾರ್ಮಿಕ ಕಾರ್ಡು, ಕಟ್ಟಡ ಕಾರ್ಮಿಕ ಕಾರ್ಡು ನೀಡಿರುವ ಕರ್ನ ಕರ್ನಾಟಕ ಕಾರ್ಮಿಕ ಇಲಾಖೆ ನೀಡಿರುವುದು. ಉದ್ದೇಶ ಏನಂತಂದರೆ ನೋಂದಾಯಿತ ಕೆಲಸಗಾರರಿಗೆ ನಿಮ್ಮ ಸ್ಥಿತಿಯನ್ನು ಪರಿಶೀಲಿಸುತ್ತದೆ. ಇದು ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾಗುತ್ತೆ. ಅಧಿಕೃತ website labour card dot Karnataka dot G O V dot ಇದನ್ನು ಡಾಟಿನ ಡ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಲಿಂಕ್ ಮಾಡುವುದರ ಮುಖಾಂತರ ಲಿಂಕ್ನ ಕ್ಲಿಕ್ ಮಾಡೋದರ ಮುಖಾಂತರ ನೀವು ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಬೋದಾಗಿದೆ. ಕಟ್ಟಡ ಕಾರ್ಮಿಕ ವಿಧಗಳು ಯಾವ್ಯಾವು ಅಂತಂದರೆ ಬಿಲ್ಡಿಂಗ್ ಕಾರ್ಡ್ ಅಥವಾ ಸೋಷಿಯಲ್ ಕಾರ್ಡ್ ಎಂದರೆ ಕರ್ನಾಟಕದಲ್ಲಿ ಕಾರ್ಮಿಕರು ಹೊಂದ ಹೊಂದಬಹುದಾದ ಎರಡು ರೀತಿಯ ಕಾರ್ಡ್ಗಳು. ಎರಡು ರೀತಿಯ ಕಾರ್ಡ್, ಬಿಲ್ಡಿಂಗ್ ಕಾರ್ಡ್ ಅಥವಾ ಸೋಷಿಯಲ್ ಕಾರ್ಡ್ ಎಂತ ಎರಡು ರೀತಿ ಕಾರ್ಡ್ ಇದೆ. ಇದರ ವಿಧಗಳು ಯಾವ್ಯಾವಿದೆ ಅಂದರೆ ಎರಡು ರೀತಿ ಇದೆ. ಪರವ ಪರವಾನಗಿ ಪಡೆದ ಗುತ್ತಿಗೆದಾರರಿಗೆ ಕೆಲಸ ಮಾಡುವ ಮಾಡುವ ಉದ್ಯೋಗಗಳಲ್ಲಿ ಕಟ್ಟಡ ಕಾರ್ಮಿಕ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ಗುತ್ತಿಗೆದಾರರು ಅಂದರೆ ಬಿಲ್ಡಿಂಗ್ ಕೆಲಸಗಳು ವ್ಯಾಪ ಅಂದರೆ ಗಾರೆ ಕೆಲಸದವ್ರಿಗೆ ಮಾತ್ರ ಇದು ಕಟ್ಟಡ ಕಾರ್ಮಿಕ ಕಾರ್ಡ್ ಅಂತ ಬರುತ್ತೆ. ವ್ಯಾಪಕವಾಗಿ ಬಳಸಿಕೊಂಡು ಬಳಸಲಾಗುವ ಈ ಕಾರ್ಡ್ಗೆ ಹೊಂದಿರುವವರು ಬಹುತೇಕ ಎಲ್ಲ ಪಾರ್ಕ್ಗಳನ್ನು ಪ್ರವೇಶಿಸಬಹುದು. ಕೃಷಿ, ತೋಟಗಾರಿಕೆ ಇತ್ಯಾದಿ ಕಟ್ಟಡವೇತರ ಕೆಲಸಗಾರರು ನಿರ್ವಹಿಸುವ ಕಾರ್ಮಿಕ ಕಾರ್ಮಿಕರು ಸಾಮಾಜಿಕ ಕಾರ್ಡು ಅನ್ನು ಬಳಸಲು ಅರ್ಹರಾಗಿರುತ್ತಾರೆ. ಆರೋಗ್ಯ ವಿಮೆಯ ಪ್ರಯೋಜನವನ್ನು ಈ ಕಾರ್ಡ್ ಈ ಕಾರ್ಡನ್ನು ಬಳಸಲು ಬಳಸುವವರಿಗೆ ಪ್ರವೇಶಿಸಬಹುದು. ಅಂದರೆ ಅಂದರೆ ಗಾರೆ ಕೆಲಸದವ್ರಿಗೆ ಮಾತ್ರ ಇದು ಮೇಯ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಕರ್ನಾಟಕ ಲೇಬರ್ ಕಾರ್ಡನ್ನು ತನ್ನ ಉದ್ಯೋಗಿಗಳಿಗೆ ಕರ್ ಕಲ್ಯಾಣ ಮತ್ತು ಸಾಮಾಜಿಕ ಭದ್ರತಾ ಪ್ರಯೋಜನಗಳನ್ನು ನೀಡು ನೀಡಲಾಗುತ್ತದೆ. ಈ ಅನುಕೂಲ ಅನುಕೂಲಗಳ ಪೈಕಿ ಈ ಅನುಕೂಲಗಳು ಏನೇನು ಅನು ಅನುಕೂಲಗಳಂದರೆ ವಿಮಾದಾರರಿಗೆ ಮತ್ತು ಅದರ ಅವರ ಅವಲಂಬಿತರಿಗೆ ವಾರ್ಷಿಕ ಆರೋಗ್ಯ ವಿಮೆ ರಕ್ಷಣೆಯಿಂದ ಎರಡು ಲಕ್ಷದವರೆಗೆ ಆರೋಗ್ಯ ವಿಮೆ, ಹೆಲ್ತ್ ಇನ್ಸೂರೆನ್ಸು ಎರಡು ಲಕ್ಷದವರೆಗೆ ಆರೋಗ್ಯ ವಿಮೆ ಇರುತ್ತೆ. ಮೊದಲ ಎರಡು ವರ್ಷ ಮಕ್ಕಳ ಮಕ್ಕಳವರೆಗೆ ಹೆರಿಗೆ ಪ್ರಯೋಜನಗಳು ರು ಗಂಡು ಮಕ್ಕಳಿಗೆ ಇಪ್ಪತ್ತು ಸಾವಿರ ಮತ್ತು ಹೆಣ್ಣು ಮಕ್ಕಳಿಗೆ ಮೂವತ್ತು ಸಾವಿರ ರು ಇದು ಸಿಗುತ್ತೆ. ಮೊದಲ ಎರಡು ಮಕ್ಕಳಿಗೆ ಅಂದರೆ ಫಸ್ಟು ನೀವು ಫಸ್ಟ್ ಎರಡು ಮಕ್ಕಳಾಗೋರಿಗೆ ಎರಡು ಮಕ್ಕಳಿಗೆ ಗಂಡು ಮ ಹೆಣ್ಮ ಗಂಡು ಮಗು ಆದರೆ ಇಪ್ಪತ್ತು ಸಾವಿರ, ಹೆಣ್ಮಗು ಆದರೆ ಮೂವತ್ತು ಸಾವಿರ ಸಿಗುತ್ತೆ. ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಾರ್ಷಿಕ ನೆರವು ಇಪ್ಪತ್ತು ಸಾವಿರ ಲಭ್ಯವಿದೆ ಮತ್ತು ಡಿಪ್ಲೊಮೊ ಅಥವಾ ಪದವಿ ಕಾರ್ಯಕ್ರಮಗಳು ಮೂಲಕ ಹನ್ನೊಂದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಲವತ್ತು ಸಾವಿರ ರು ಲಭ್ಯವಿದೆ. ನೋಡಿ, ಇಷ್ಟು ಪ್ರ ಇನ್ನು ಪ್ರವ ಪ್ರಯೋಜನಗಳು. ಅರುವತ್ತು ವರ್ಷದ ತಲುಪಿದ ಮತ್ತು ಕನಿಷ್ಠ ಮೂರು ವರ್ಷಗಳವರೆಗೆ ಕೊಡುಗೆಯನ್ನು ಸಲ್ಲಿಸಿ ನೌಕರರಿಗೆ ಪಿಂಚಣಿ ರೂದಲ್ಲಿ ಒಂದು ಸಾವಿರ ನೀಡಲಾಗುವುದು. ಒಂದು ಸಾವಿರ ರು ಪಿಂಚಣಿನೂ ನೀಡಲಾಗುತ್ತದೆ.
ರೂವರೆಗೆ ಅಪ ಅಪಘಾತ ಸಂಬಂಧಿಸಿದ ವರ ಮರಣ ಪ್ರಯೋಜನಗಳು ಅಥವಾ ಶಾಶ್ವತ ಅಂಗ ಅಂಗವೈಕಲ್ಯ ಪ್ರಯೋಜನಗಳಲ್ಲಿ ಐದು ಲಕ್ಷದವರೆಗೆ ಮತ್ತು ರು ಅಪಘಾತ ಸಂಬಂಧಿಸಿದಂಥ ಭಾಗಶಃ ಅಂಗವೈಕಲ್ಯ ಪ್ರಯೋಜನಗಳಲ್ಲಿ ಎರಡು ಲಕ್ಷ. ನೋಡಿ, ಮರಣ ಹೊಂದಿದರೆ ಐದು ಲಕ್ಷ, ಇದು ಅಂಗವೈಕಲ್ಯ ಅಂದರೆ ಏನಾರ ಕಾಲು ಏನಾರು ಮುರಿದೋಗಿರ್ಬೋದು, ಈ ಥರ ಅಂಗವಿಕಲ ಆದರೆ ಎರಡು ಲಕ್ಷದವರೆಗೆ ಪರಿಹಾರಧನ ಸಿಗುತ್ತೆ. ನೌಕರರು ಮರಣ ಹೊಂದಿದ ಸಂದರ್ಭದಲ್ಲಿ ಅಂತ್ಯಕ್ರಿಯೆಯ ವೆಚ್ಚವಾಗಿ ಹತ್ತು ಸಾವಿರ ರು ಹತ್ತು ಹತ್ತು ಸಾವಿರ ರು ಅಂತ್ಯಕ್ರಿಯೆಯ ಸಮಯದಲ್ಲಿ ಹತ್ತು ಸಾವಿರ ರು ಸಿಗುತ್ತೆ. ಐವತ್ತು ಸು ಐವತ್ತು ಸಾವಿರ ರೂಪಾಯಿಗಳಿಂದ ಮದುವೆ ಸಹಾಯ ಕಾರ್ಯಕ್ರಮವಾಗಿ ಕಾರ್ಮಿ ಕಾರ್ಮಿಕರು ಅಥವಾ ಮದುವೆಯಾದ ಕಾರ್ಮಿಕರ ಮಕ್ಕಳಿಗೆ ಲಭ್ಯವಿದೆ. ಅಂದರೆ ಐವ ಮದುವೆ ಆದವರಿಗೆ ಐವತ್ತು ಸಾವಿರ ರು ಸಿಗುತ್ತೆ. ಗೃಹ ನಿರ್ಮಾಣ ಅಥವಾ ಸ್ವಾಧೀನಕ್ಕಾಗಿ ವಸತಿ ಸಹಾಯದಲ್ಲಿ ಎರಡು ಲಕ್ಷ ಅಥವಾ ರು ಮನೆ ದುರಸ್ತಿ ಅಥವಾ ಮರುಸ್ಥಾಪನೆಗೆ ಐವತ್ತು ಸಾವಿರ ರು ಸಿಗುತ್ತೆ. ಅರ್ಹತೆ ಮಾನದಂಡವಾಗಿ ಕಾರ್ಮಿಕ ಕಾರ್ಡ್ ಮಾ ಅರ್ಹತೆ ಪಡೆಯಲು ನೀವು ಈ ಕೆಳಗಿನ ಷರತ್ತುಗಳನ್ನು ಪೂರೈಸಬೇಕು. ಅಂದರೆ ಏನೇನು ಷರತ್ತುಗಳಿದೆ ಅಂತಂದರೆ, ನಿಮ್ಮ ವಯಸ್ಸು ಹದಿನೆಂಟರಿಂದ ಅರವತ್ತರ ಅರವತ್ತರ ನಡುವೆ ಇರಬೇಕು. ಅಂದರೆ ಹದಿನೆಂಟರಿಂದ ಅರವತ್ತರ ಒಳಗೆ ಇರಬೇಕು ಅಂತ. ಏನಾದ್ರು ಕಾರ್ಡ್ ಹೊಂದಬೇಕು ಅಂತಂದರೆ, ಕಾರ್ಡ್ ಬೇಕು ಅಂತಂದರೆ ನೀವು ಸ್ಥಳೀಯ ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ಕೆಲಸಗಾರರ ನೋಂದಾಯಿಸಿಕೊಳ್ಳಬೇಕು. ಅಂದರೆ ನಿಮ್ಮ ಕಟ್ಟಡ ಕಾರ್ಮಿಕರ ಕಾರ್ಡ್ ಅಂತ ಇದು ನೀವು ನಿಮ್ಮ ಯಾರು ಓನರ್ ಇರ್ತಾರೆ ಅವರು ಆಧಾರ್ ಕಾರ್ಡ್ಗೆ ಸೈನ್, ಅವ್ರ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇದು ಕಟ್ಟಡ ಕಾರ್ಮಿಕ ಕಾರ್ಮಿಕರಾಗಿ ಅದು ಮಾಡಬೇಕು ಅಂತಂದರೆ ಅವ್ರ ಆಧಾರ್ ಕಾರ್ಡು ಅದೇನೋ ಬೇಕಾಗುತ್ತೆ, ಅದನ್ನು ನೀವು ನೋಂದಾಯಿಸ್ಕೊಳ್ಬೇಕಾಗುತ್ತೆ ಸ್ಥಳೀಯ ಜಿಲ್ಲಾ ಕ ಕಾರ್ಮಿಕ ಕಚೇರಿಯಲ್ಲಿ. ಅಂದರೆ ಕ ಜಿಲ್ಲಾ ಕಚೇರಿ ಕಾರ್ಮಿಕ ಕಾರ್ಡ್ ಇರುತ್ತಲ್ಲಿ. ನೀವು ಕ ಕರ್ನಾಟಕದ ನಿವಾಸಿಯಾಗಿರಬೇಕು ಎಂದು ನಿರೀಕ್ಷಿಸಲಾಗಿದೆ. ಅಂದರೆ ಕರ್ನಾಟಕದವ್ರಿಗೆ ಮಾತ್ರ ಇದು ಅನ್ವಯವಾಗುತ್ತೆ ಅಂತ ಹೇಳ್ತಿದ್ದಾರೆ. ಅರ್ಜಿ ಸಲ್ಲಿಸಲು ಏನೇನು ಬೇಕು ಅಂತಂದರೆ, ಕರ್ನಾಟಕದ Labour card ಅಗತ್ಯವಿರುವ ದಾಖಲೆಗಳು ಕೆಳಗಿನಂತಿವೆ. ಆಧಾರ್ ಕಾರ್ಡು, ಬ್ಯಾಂಕ್ ಖಾತೆ ಸಂಖ್ಯೆ, ಕುಟುಂಬದ ಸದಸ್ಯರ ಆಧಾರ್ ಕಾರ್ಡು, ಎಲ್ಲರೂ ಆಧಾರ್ ಕಾರ್ಡ್ ಬೇಕು, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಪಡಿತರ ಚೀಟಿ, ರೈ ration card, B P L card ಆಗಿರಬೇಕು. ನೀವು ಕರ್ನಾಟಕದಲ್ಲಿ ಕಾರ್ಮಿಕರಾಗಿ ಯಶಸ್ವಿಯಾಗಿ ನೋಂದಾಯಿಸಿದ ನಂತರ ನೀವು ಪೋರ್ಟಲ್ ಮೂಲಕ ಅಪಘಾತ ಪ್ರಯೋಜನಗಳು, ವೈದ್ಯಕೀಯ ನೆರವು, ಶಿಕ್ಷಣ ಬೆಂಬಲ ಮುಂತ ಮುಂತಾದ ವಿವಿಧ ಯೋಜನೆಗಳನ್ನು ನೀವು ಮತ್ತು ಸೇವೆಗಳನ್ನು ಪ್ರವೇಶಿಸಬಹುದು. ಅಂದರೆ ನೀವು ಫಸ್ಟು ನೀವು ಲೇಬರ್ ಕಾರ್ಡ್ನ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟು ನೀವು ಈ ಥರ ಸೇವೆಗಳನ್ನ ಪಡೆಯಬಹುದಾಗಿದೆ. ಕಟ್ಟಡ ಕಾರ್ಮಿಕ ಕ ಕರ್ನಾಟಕ ಕಾರ್ಮಿಕ ಕಾರ್ಡ್ಗಳ ನೋಂದಣಿ ಅನುಕೂಲವಾಗುವಂತೆ ಸರ್ಕಾರ ಸರ್ಕಾರವು ಆನ್ಲೈನ್ ಆನ್ಲೈನ್ ಸೈಟನ್ನು ಅಗ ಲಭ್ಯಗೊಳಿಸಿ ಲಭ್ಯಗೊಳಿಸಿದೆ. ಈ ಆನ್ಲೈನ್ ಸೈಟನ್ನು ಬಳಸುವ ಮೂಲಕ ಕಾರ್ಮಿಕ ಕಾರ್ಮಿಕರು ಮತ್ತು ಕಟ್ಟಡ ಕಾರ್ಮಿಕರು ಇಬ್ಬರೂ ಕಾರ್ಮಿಕ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಈ ಪೋರ್ಟಲನ್ನು ನಿರ್ದಿಷ್ಟವಾಗಿ ಉದ್ಯೋಗ ನಿಯಮ ನಿಯಮದ ಮತ್ತು ಆರೋಗ್ಯ ಸುರಕ್ಷಿತ ಮತ್ತು ಕಾರ್ಮಿಕ ಕಾರ್ಮಿಕರ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ಮಾಹಿತಿ ಕೇಂದ್ರದಿಂದ ರಚಿಸಲಾಗಿದೆ. ಲೇಬರ್ ಕಾರ್ಡ್ಗೆ ಆನ್ಲಿ ಅರ್ಜಿ ಸಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೆಳಗಿನ ಹಂತಗಳನ್ನು ಅನುಸರಿಸಿದೆ. ಅಧಿಕೃತ ವೆಬ್ಸೈಟು ನವೀಕರಣ ಟ್ಯಾಬ್ಗೆ ನೋಡಿ, ಅಧಿಕೃತ ವೆಬ್ಸೈಟು ಈ ಥರ ಇರುತ್ತೆ. ಲೇಬರ್ ಕಾರ್ಡ್ ನಿಮ್ಮದು ಸೋಷಿಯಲ್ ವೆಲ್ಫೇರ್ದು ಇದು ಈ ಥರ ಇರುತ್ತೆ, ನೋಡ್ಕೊಳ್ಳಿ. ಅಧಿಕೃತ labour card act manufacture manage management ಪುಟವನ್ನು ತೆರೆದಾಗ ಎಲ್ಲ ಸೂಚನೆಗಳು ಎಚ್ಚರಿಕೆಯಿಂದ ಓದಿ, ಎಲ್ಲ ಎಲ್ಲನೂ ಕ್ಲೀನಾಗಿ ಓದ್ಕೊಳ್ಳಿ. ಪೋರ್ಟಲ್ ಖಾತೆಯಿಂದ ನೋಂದಾಯಿಸಲು ಹೊಸ ನೋಂದಣಿ ಟ್ಯಾಬ್ ಅನ್ನು ಆಯ್ಕೆ ಮಾಡಿ. ನಿಮ್ಮ ಹೆಸರು, ಇಮೇಲ್ ವಿಳಾಸ, ಫೋನ್ ನಂಬರ್ ಇತ್ಯಾದಿ ಇತ್ಯಾದಿ ಸೇರಿದಂತೆ ನಿಮ್ಮ ಮಾಹಿತಿಯನ್ನು ನಮೂದಿಸಿ. ನೆಕ್ಸ್ಟು ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿ, ಅದರ ಅದನ್ನು ಖಚಿತಪಡಿಸಿಕೊಳ್ಳಿ. ಒ ಟಿ ಪಿ ಬಳಸಿ. ಅಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ನಂಬರು ಅದು ಬೇಕಾಗಿರುತ್ತೆ. ಆಧಾರ್ ಕಾರ್ಡಲ್ಲಿ ಯಾವ್ದು ನಂಬರ್ ಇರುತ್ತೆ ಅದೇ ನಂಬರ್ ಆಗಿ ಅದೇ ನಂಬರ್ ಬೇಕೇ ಬೇಕಾಗುತ್ತೆ. ಅದನ್ನು ಫೋನ್ನ ತಗೊಂಡೋಗ್ಬೋದು, ಒಳ್ಳೆಯದು. ಡ್ರಾಫ್ಟ್ ಡೌನ್ ಡ್ರಾಫ್ಟ್ ಡೌನ್ ಮೆನುವನ್ನು ಬಳಸಿಕೊಂಡು ನೀವು ನಿಮ್ಮ ವೃತ್ತಿಯನ್ನು ಆರಿಸಿ. ಗುರುತಿನ ಪುರಾವೆ, ವಿಳಾಸದ ಪುರಾವೆ, ವಯಸ್ಸಿನ ಪುರಾವೆ, ಕೆಲಸದ ಪುರಾವೆ ಇತ್ಯಾದಿಗಳನ್ನು ಬಳಸ ಒಳಗೊಂಡಂತೆ ಅಗತ್ಯ ದಾಖಲೆಗಳು ಒದಗಿಸಿ. ನಿಮ್ಮ ಪಾವತಿಸಿದ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಬಳಸಿ. ಇಪ್ಪತ್ತೈದು ಆನ್ಲೈನ್ ನೋಂದಣಿ ವೆಚ್ಚ, ಇಪ್ಪತ್ತೈದು ರೂಪಾಯಿ ಆನ್ಲೈನ್ ನೋಂದಣಿ ವೆಚ್ಚನ ನೀವು ಪಾವತಿಸಬೇಕಾಗುತ್ತೆ. ನಿಮ್ಮ ಅರ್ಜಿಯನ್ನು ಸ ಸಲ್ಲಿಸಿದ ನಂತರ ನಿಮ್ಮ ದಾಖಲೆಗಳಿಗಾಗಿ ಅಪ್ಲಿಕೇಶನ್ ಸಂಖ್ಯೆ ಟಿಪ್ಪಣಿ ಮಾಡಿ, ಅಂದರೆ ಅಪ್ಲಿಕೇಶನ್ ಸಿಗುತ್ತೆ, ಅದನ್ನು ತಗೊಳ್ಳಿ. ಈ ಕಾರ್ಯವಿಧಾನದ ಅನುಸರಿಸುವ ಮೂಲಕ ನಿಮ್ಮ ಲೇಬರ್ ಕಾರ್ಡನ್ನು ಅರ್ಜಿಯನ್ನು ಸ್ಥಿತಿಯನ್ನು ನೀವು ಆನ್ಲೈನ್ನಲ್ಲಿ ಪರಿಶೀಲಿಸಬಹುದು. ಕರ್ನಾಟಕ ಕಾರ್ಮಿಕ ಇಲಾಖೆ ಅಧಿಕೃತ ವೆಬ್ಸೈಟ್ಗೆ ಹೋಗಿ ನವೀಕರಣ ಟ್ಯಾಬ್ ಅಥವಾ ಆನ್ಲೈನ್ ನೋಂದಾಯಿತ ಆಯ್ಕೆ ಮಾಡಿ ಅಪ್ಲಿಕೇಶನ್ ಸ್ಥಿತಿಯನ್ನು ಆರಿಸಿ. ನಿಮ್ಮ ಅಪ್ಲಿಕೇಶನ್ ಸಂಖ್ಯೆಯನ್ನು ನಮೂದಿಸಿದ ನಂತರ ಮತ್ತು ಕ್ಯಾಪ್ಚನ್ನು ಪೂರ್ಣಗೊಳಿಸಿದ ನಂತರ ಹುಡುಕಾಟ ಕ್ಲಿಕ್ ಮಾಡಿ, ಅಂದರೆ ಸರ್ಚ್ ಬಾರ್ನ ಕ್ಲಿಕ್ ಮಾಡಿ. ನಿಮ್ಮ ಅಪ್ಲಿಕೇಶನ್ ಸ್ಥಿತಿಯನ್ನು ಪರದೆಯ ಮೇಲೆ ನಿಮ್ಮ ಪ್ರದರ್ಶಿಸಲಾಗುತ್ತದೆ. ಅಂದರೆ ಅಪ್ಲಿಕೇಶನ್ ಸ್ಥಿತಿ ನೀವು ಎಲ್ಲ ಆದಮೇಲೆ ಇದು ಅಪ್ಲಿಕೇಶನ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾ labour card ನಂಬರ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇದು ಮಾಡ್ಕೊಂಡು ಸರ್ಚ್ ಮಾಡಿ ಇದು ಮಾಡಿ ಕ್ಯಾಪ್ಚ ಎಂಟರ್ ಮಾಡಿ ನೀವು ಸರ್ಚ್ ಮಾಡಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಸ್ಥಿತಿ ಏನಾಗಿದೆ ಅಂತ ತಿಳಿಸುತ್ತೆ. ಲೇಬರ್ ಕಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡುವುದು ಹೇಗೆ ಅಂತಂದರೆ, ನಿಮ್ಮ ಅರ್ಜಿಯನ್ನು ಸ್ವೀಕರಿಸಿದ ನಂತರ ಕೆಳಗಿನ ಹಂತಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಹಂತ labour card ಅರ್ಜಿಯನ್ನು ಅನುಸರಿ ಆನ್ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಬಹುದು. ನಿಮಗೆ ಇದು ಕರ್ನಾಟಕ ಸರ್ಕಾರ ಇಲಾಖೆ ಅಧಿಕೃತ ವೆಬ್ಸೈಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಅದ್ರ ಮೂಲಕ ಇದು ಮಾಡ್ಕೋಬೋದು. ಆನ್ಲೈನ್ ನೋಂದಣಿ ಮತ್ತು ನವೀಕರಣ ಟ್ಯಾಬ್ ಆಯ್ಕೆ ಮಾಡಿ ಡೌನ್ಲೋಡ್ ನೋಂದಣಿ ಪ್ರಮಾಣಪತ್ರ ಆಯ್ಕೆಯನ್ನು ಆರಿಸಿ. ನಿಮ್ಮ ನೋಂದಣಿ ಆಯ್ಕೆ ಸಂಖ್ಯೆಯನ್ನು ನಮೂದಿಸಿದ ನಂತರ ಹುಡುಕಾಟ ಆಯ್ಕೆ ಆಯ್ಕೆ ಮಾಡಿ. ನಿಮ್ಮ labour card ವಿವರಗಳನ್ನು ಪರದೆಯ ಮೇಲೆ ಕಾಣಿಸುತ್ತಿ ಕಾಣಿಸುತ್ತದೆ. ನಿಮ್ಮ ಲೇಬರ್ ಕಾರ್ಡನ್ನು ಪಿ ಡಿ ಎಫ್ ಫೈಲ್ ಆಗಿ ಉಳಿಸಲು ಡೌನ್ಲೋಡ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಅಂದರೆ ಪಿ ಡಿ ಎಫ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಅಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ, ಡೌನ್ಲೋಡ್ ಆಪ್ಷನ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಇದು ಮಾಡ್ಕೋಬೇಕಾಗತ್ತೆ. ಕರ್ನಾಟಕದ ಕಾರ್ಮಿಕ ಕಾರ್ಡ್ ಯಾವುದೇ ಶೈಕ್ಷಣಿಕ ಬೆಂಬಲದೊಂದಿಗೆ ಬರುತ್ತದೆಯೇ? ಹೌದು. ಸ್ಟಾಂಪ್ ಸ್ಟಾಂಫರ್ಡ್ ವ್ಯವಸ್ ವ್ಯವಸ್ಥೆಯೊಂದಿಗೆ ವ್ಯವಸ್ಥೆಯಡಿ ನೋಂದಾಯಿತ ಕಟ್ಟಡ ಕಾರ್ಮಿಕಗಳು ಮಕ್ಕಳಿಗೆ ಮೂರು ಸಾವಿರ ರು ಮತ್ತು ಏಳು ಎಪ್ಪತ್ತು ಸಾವಿರ ಇಲ್ ಇದಲ್ಲದೆ ಕಟ್ಟಡದ ಕರ್ನಾಟಕ ಕಾರ್ ಕಾರ್ಮಿಕ ಕಲ್ಯಾಣ ಮಂಡಳಿಯ ಕಾರ್ಮಿಕ ಮಕ್ಕಳಿಗೆ ಇವ ಅವರು ಶಿಕ್ಷಣವನ್ನು ಬೆಂಬಲಿಸುವ ಸಾಧನವಾಗಿ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತದೆ. ಎಂದು ವಿದ್ಯಾರ್ಥಿ ವೇತನವನ್ನು ನಿಮಗೆ ಸಿಗುತ್ತೆ ಮಕ್ಕಳಿಗೆ ಮಕ್ಕಳಿಗೋಸ್ಕರ, ಶಿಕ್ಷಣದ ಬೆಂಬಲಿಸಿಗೋಸ್ಕರ, ಬೆಂಬಲಗೆ ಬೆಂಬಲ ಮಾಡೋಕ್ಕೋಗಿ. ಕರ್ನಾಟಕದಲ್ಲಿ ನಾನು ಲೇಬರ್ ಕಾರ್ಡ್ಗೆ ಆನ್ಲೈನ್ನಲ್ಲಿ ಹೇಗೆ ಅರ್ಜಿ ಸಲ್ಲಿಸಬಹುದು? ಕರ್ನಾಟಕ ಸರ್ಕಾರದ ಇ ಲೇಬರ್ ಪೋರ್ಟಲ್ ಅನ್ನು ಲೇಬರ್ ಕಾರ್ಡ್ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅಂದರೆ ನಾನು ಮೊದಲೇ ಹೇಳಿದಾಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಕರ್ನಾಟಕದಲ್ಲಿ ಕಾರ್ಮಿಕ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಯಾರು ಅರ್ಹರು? ಯಾರು ಅರ್ಹರು ಅಂದರೆ ನಿರ್ಮಾಣ ಉದ್ಯೋಗದಲ್ಲಿ ಕೆಲಸ ಮಾಡುತ್ತಿರುವವರು, ಅಂದರೆ ಕಟ್ಟಡ ಕಾರ್ಮಿಕ ನಿರ್ಮಾಣ ಉದ್ಯೋಗ ಉದ್ಯೋಗದಲ್ಲಿ ಅವರು ಮಾತ್ರ. ಎಲೆಕ್ಟ್ರಿಷಿಯನ್ಗಳು, ಪ್ಲಂಬರ್ಗಳು, ಪೇಂಟರ್ಗಳು ಮತ್ತು ಇತರ ಕಾರ್ಮಿಕ ಕಾರ್ಮಿಕರ ಕಾರ್ಡ್ಗೆ ಅರ್ಜಿಯಲ್ಲಿ ಸಲ್ಲಿಸಬಹುದು ಅರ್ಹರು. ಅಂದರೆ ನೋಡಿ, ಇಷ್ಟು ಇವರು ಕಟ್ಟಡದಲ್ಲಿ ಕಟ್ಟಡ ಕಾರ್ಮಿಕರು ಇದು ಬೇಕು ಅಂತಂದರೆ ನೀವು ಅರ್ಹರಾಗಿರ್ತೀರ. ಇಷ್ಟು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.